ಕರ್ನಾಟಕ ಎಂಬ ಹೆಸರು ಬರಲು ಕಾರಣ ಏನು? ಕರ್ನಾಟಕ ಎಂಬ ಹೆಸರಿಗೂ ಮುಂಚೆ ಕರ್ನಾಟಕವನ್ನು ಏನೆಂದು ಕರೆಯುತ್ತಿದ್ದರು? ಏಕೀಕರಣ ಕರ್ನಾಟಕಕ್ಕೆ ಮುಂಚಿನ ಕರ್ನಾಟಕ ಹೇಗಿತ್ತು? ಯಾವ ಯಾವ ಮನೆತನಗಳು ಇಲ್ಲಿ ಆಳ್ವಿಕೆ ಮಾಡಿದ್ದವು ಎಂಬುದರ ಬಗ್ಗೆ ಒಂದು ಕಿರು ಮಾಹಿತಿ. ಕನ್ನಡ ಭಾಷೆಯನ್ನಾಡುವ ಕನ್ನಡಿಗರ ರಾಜ್ಯ ಕರ್ನಾಟಕ. ಈಗಿನ ಭೌಗೋಳಿಕ ವ್ಯಾಪ್ತಿಯ ಕರ್ನಾಟಕ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಚನೆಯಾದರೂ ಸಹ ಆಗಿನ ರಾಜ್ಯದ ಹೆಸರು ಮೈಸೂರು ಎಂದೇ ಉಳಿದಿತ್ತು. ಸಂವಿಧಾನಾತ್ಮಕವಾಗಿ ಕರ್ನಾಟಕ ಎಂಬ ಹೆಸರು ದೊರೆತದ್ದು ಸಾವಿರದ ಏಳುನೂರ ಎಪ್ಪತ್ತ್ಮೂರರಲ್ಲಿ. ಸಾವಿರದ ಒಂಬೈನೂರ ಐವತ್ತ ಆರಕ್ಕೂ ಮೊದಲು ಬಹುಕಾಲ ಕನ್ನಡ ಭಾಷಿಕರು ಅಧಿಕವಾಗಿಯೇ ಇದ್ದ ಪ್ರದೇಶಗಳು ಬೇರೆ ಬೇರೆ ಪ್ರಾಂತ್ಯ ಮತ್ತು ಸರ್ಕಾರಗಳಲ್ಲಿ ಹಂಚಿ ಹೋಗಿದ್ದವು. ಕರ್ನಾಟಕದ ಗಡಿರೇಖೆಯು ಎಂದೂ ಸ್ಥಿರವಾಗಿರಲಿಲ್ಲ. ಇದು ಎಲ್ಲ ದೇಶ ರಾಷ್ಟ್ರಗಳ ಗಡಿರೇಖೆಗೂ ಅನ್ವಯಿಸುವ ಮಾತು. ಕದಂಬ, ಗಂಗ, ಬಾದಾಮಿ ಚಾಲುಕ್ಯ, ರಾಷ್ಟ್ರಕೂಟ, ಕಲ್ಯಾಣಿ ಚಾಲುಕ್ಯರು, ಕಲ್ಯಾಣಿ ಕಲಚೂರಿಗಳು, ಹೊಯ್ಸಳ, ಸೇವುಣರು, ವಿಜಯನಗರ, ಮೈಸೂರು ಇತ್ಯಾದಿ ವಂಶಗಳು ಕರ್ನಾಟಕವನ್ನಾಳಿವೆ. ಇತಿಹಾಸದಿಂದ ತಿಳಿದುಬರುತ್ತದೆ. ಅನೇಕ ರಾಜರು ಕರ್ನಾಟಕದ ಗಡಿರೇಖೆಯನ್ನು ಮಧ್ಯ ಭಾರತದವರೆಗೂ ವಿಸ್ತರಿಸಿದ್ದರು. ಕಾವೇರಿಯಿಂದ ಗೋದಾವರಿಯವರೆಗೂ ಮಾತ್ರವಲ್ಲದೆ ನರ್ಮದೆಯ ತೀರದವರೆಗೂ ಕರ್ನಾಟಕ ವ್ಯಾಪ್ತಿ ಇತ್ತು ಎಂದು ಕೆಲವು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಬ್ರಿಟಿಷರ ಕಾಲದಲ್ಲಿ ಮತ್ತಷ್ಟು ವಿಭಜನೆ ಅಥವಾ ಹಂಚಿಕೆಗಳಾಗಿ ಕನ್ನಡ ಭಾಷಿಕರ ಕರ್ನಾಟಕ ರಾಜ್ಯ ಒಡೆದು ಹೋಯಿತು. ಹಾಗೆ ಒಡೆದ ಕೆಲವು ಆಡಳಿತ ವಿಭಾಗಗಳಲ್ಲಿ ಕನ್ನಡಿಗರು ಪರಕೀಯರಂತೆ ಇರಬೇಕಾಯಿತು. ಬೇರೊಂದು ಭಾಷೆ ಮತ್ತು ಸಂಸ್ಕೃತಿಯನ್ನು ಬಲವಂತವಾಗಿ ಒಪ್ಪಬೇಕಾದ ಪರಿಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲಿ ಕನ್ನಡಿಗರು ತಾವೆಲ್ಲರೂ ಮತ್ತೆ ಒಂದಾಗುವ ಪ್ರಯತ್ನ ಮಾಡಿದರು. ಆ ದೀರ್ಘಕಾಲದ ಹೋರಾಟದ ನಂತರ ಒಂದಾದ ಕನ್ನಡಿಗರು ಏಕೀಕರಣಗೊಂಡ ಕರ್ನಾಟಕದ ಪೂರ್ವಸ್ಥಿತಿಯನ್ನು ಎಂದೂ ಮರೆಯುವಂತಿಲ್ಲ. ರಾಜಕೀಯ ಮತ್ತು ಭೌಗೋಳಿಕ ವ್ಯಾಪ್ತಿಯ ಕರ್ನಾಟಕವನ್ನು ಒಂದೇ ಎಂದು ಪರಿಗಣಿಸಬಹುದು. ಆದರೆ ಸಾಂಸ್ಕೃತಿಕ ಕರ್ನಾಟಕದ ವ್ಯಾಪ್ತಿಯೇ ಬೇರೆ. ರಾಜಕೀಯ ಗಡಿರೇಖೆಗಳನ್ನು ಸಾಂಸ್ಕೃತಿಕ ಕರ್ನಾಟಕದ ವ್ಯಾಪ್ತಿಗೆ ಅನ್ವಯಿಸುವಂತಿಲ್ಲ. ಕರ್ನಾಟಕವನ್ನು ಭಾಷಿಕವಾಗಿ ಗುರುತಿಸುವ ಕೆಲಸವು ಭಾವುಕವಾಗದಿದ್ದಾಗ ಮಾತ್ರ ಆರೋಗ್ಯಕರ. ದ್ರಾವಿಡ ಭಾಷಾವರ್ಗಕ್ಕೆ ಸೇರಿದ ಕನ್ನಡವು ಅದೇ ವರ್ಗದ ಇನ್ನೂ ನಾಲ್ಕು ಪ್ರಮುಖ ಭಾಷೆಗಳಲ್ಲದೆ ಇನ್ನಿತರ ಉಪಭಾಷೆಗಳ ಒಡನೆಯೂ ನಿಕಟ ಸಂಪರ್ಕ ಪಡೆದಿದೆ. ಕಾಲವು ಭಾಷಿಕ ಗಡಿರೇಖೆಗಳನ್ನು ಹಿಗ್ಗಿಸುವ ಕುಗ್ಗಿಸುವ ಕೆಲಸವನ್ನು ಸ್ಥಳೀಯ ಅಪೇಕ್ಷೆ, ಅನುಕೂಲಗಳಿಗೆ ತಕ್ಕಂತೆ ಮಾಡುತ್ತಲೇ ಇದೆ. ಆದ್ದರಿಂದ ಕರ್ನಾಟಕದ ಗಡಿರೇಖೆಯು ಎಲ್ಲ ಕಾಲದಲ್ಲೂ ಒಂದೇ ಆಗಿತ್ತು ಎಂದು ಹೇಳಲು ಆಗುವುದಿಲ್ಲ.